Hi guys, Salaam, Namaste, welcome to NTP Rides. NTP Rides ಗೆ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ ಮತ್ತೊಂದು ಒಳ್ಳೆ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋ ಹೋಗೋಣ. ವಿಡಿಯೋಗಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಬಂದಿರೋಂಥದ್ದು ನಮ್ಮ ಹುಣಸೂರಿಗೆ ತುಂಬಾ ಕಮ್ಮಿ ಇದ್ದ ಒಂದು ಇದು ಏನಂತ ಹೇಳಿದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಶೋರೂಮ್ಗಳು. ತುಂಬಾ ಜನ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ತಗೋಬೇಕು ಅಂದಾಗ ಅವರಿಗೆ ಆಪ್ಷನ್ ತುಂಬಾನೇ ಕಮ್ಮಿ ಇತ್ತು ಹುಣಸೂರಲ್ಲಿ. ಅದನ್ನ ದೂರ ಮಾಡ್ತಾ ಬಂದಿದೆ ನಮ್ಮ ಇಕೋಝೋಮ್ multi brand electric vehicles, multi brand electric vehicle ತಗೊಂಡ್ ಬಂದಿದ್ದಾರೆ. ಅದು ಯಾವ್ದೆಲ್ಲ ಏನೆಲ್ಲ ಅಂತ ಕೇಳೋಣ. ಅದಕ್ಕಿಂತ ಮುಂಚೆ ಗಾಡಿಗಳು ನೋಡ್ತಾ ಇರ್ಬೋದು. ಇದು ಅಂತ ಹೇಳಿದ್ರೆ ನಮ್ಮ ಇಂಡಿಯಾದಲ್ಲಿ ನಂಬರ್ 1 ಆಗಿ ಓಡ್ತಾ ಇರೋಂತ ಒಂದು ಕಂಪನಿ ಗಾಡಿ ಅಂತಾನೆ ಹೇಳ್ಬೋದು, Chetak EV. EV ಅಲ್ಲಿ ನಾನು ಫಸ್ಟ್ ಒಂದು ಹೇಳಕ್ಕೆ ಬಯಸ್ತೀನಿ ಏನಂತ ಹೇಳಿದ್ರೆ, EV ಗಾಡಿಗಳು ಏನಂತ ಹೇಳಿದ್ರೆ ಒಂದು ನಾರ್ಮಲ್ ಸ್ಪೀಡ್ ಗಿಂತ ಮೇಲೆ ಹೋದ್ರೆ, ಈಗ ಸ್ಪೀಡ್ ಕೊಟ್ಟಿರ್ತಾರೆ 100 ಕಿಲೋಮೀಟರ್ ತನಕ ಸ್ಪೀಡ್ ಕೊಟ್ಟಿರೋ ಗಾಡಿಗಳಿದೆ. ಬಟ್ ಆ ಒಂದು ನಾರ್ಮಲ್ ಸ್ಪೀಡ್ ಅಲ್ಲಿ ಹೋಗುವಾಗ್ಲೇನೆ ಗಾಡಿ ಒಂದ್ ಸ್ವಲ್ಪ ತೇಲಾಡೋದು, ಇದ್ ಮಾಡೋದು, ಆ ತರ ಎಲ್ಲ ಇರುತ್ತೆ. ಬಟ್ ಈ ಗಾಡಿಗಳಲ್ಲಿ ಆ ಒಂದು ಪ್ರಾಬ್ಲಮ್ ಇಲ್ಲ. ಮೈನ್ ಒಂದು ಅಡ್ವಾಂಟೇಜ್ ಈ ಗಾಡಿಗಳಲ್ಲಿ ಇದೆ ಅಂತ ಹೇಳ್ಬೋದು. ಗಾಡಿ ನೋಡ್ತಾ ಇರ್ಬೋದು, ಯಾವ್ದು ಅನ್ನೋದು ತುಂಬಾ ಜನಕ್ಕೆ ಗೊತ್ತಾಗಿರುತ್ತೆ, ಗೊತ್ತಾಗಿಲ್ಲ ಅಂದ್ರೆ ನೋಡ್ಕೊಂಬಿಡಿ. ಇದು ಬಂದು Chetak ಅಂತ ಬರುತ್ತೆ vehicles ನೋಡ್ತಾ ಇರ್ಬೋದು. ಗಾಡಿ ಬಂದು ಮೆಟಲ್ ಬಾಡಿ ಇದೆ ಫುಲ್. ಗಾಡಿದೊಂದು ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಹುಣಸೂರಲ್ಲೂ ಸಮೇತ ಎಲೆಕ್ಟ್ರಿಕ್ ವೆಹಿಕಲ್ ಒಂದು ಶೋರೂಮ್ ಬಂದಿದೆ ಅನ್ನೋ ಒಂದು ಹ್ಯಾಪಿ ನ್ಯೂಸ್ ಜೊತೆಗೆ, ಒಂದು ಶುಭ ಸುದ್ದಿ ಜೊತೆಗೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಗಾಡಿಗಳು ಎಲ್ಲ Chetak ಗಾಡಿಗಳಿದೆ. ಇನ್ನು ಬೇರೆನೂ ಬ್ರ್ಯಾಂಡ್ vehicles ಇವ್ರ ಹತ್ರ ಸಿಗುತ್ತೆ ನಿಮಗೆ. ಸ್ಕೈ ಬ್ಲೂ ಒಂದಿದೆ, ರೆಡ್ ಇದೆ, ಮತ್ತೆ ಬ್ಲ್ಯಾಕ್ ಇದೆ. ಇದೊಂದು ಡಾರ್ಕ್ ಬ್ಲೂ ಮತ್ತೆ ಇಂಡಿಗೋ ಅಂತಾನೆ ಹೇಳ್ಬೋದು. ಈ ಕಲರ್ಗಳು ಇದೆ. ಇದರಲ್ಲಿ ಇನ್ನು ವೈಟ್, ಯೆಲ್ಲೋ, ಗೋಲ್ಡ್ ಬರುತ್ತೆ, ಮತ್ತೆ ಪಿಸ್ತಾ ಗ್ರೀನ್ ಅಂತ ಬರುತ್ತೆ. ಪಿಸ್ತಾ ಗ್ರೀನ್ ಈ ತರ ಒಂದು ಕಲರ್ಗಳು ಬರುತ್ತೆ. ಇನ್ನು ಸುಮಾರು ಕಲರ್ಗಳಿದೆ ಗಾಡಿಲಿ. ಗಾಡಿಗಳಂತೂ ಸೂಪರ್ ಆಗಿದೆ. ಎಲ್ಲ ಮೆಟಲ್ ಬಾಡಿಲಿ ಗಾಡಿಗಳು ಬರುತ್ತೆ ಇದು. ಅದರಿಂದ ಗಾಡಿ ಸ್ಟೆಬಿಲಿಟಿನೂ ಸೂಪರ್ ಆಗಿರುತ್ತೆ. ಈಗ ಲೇಡೀಸ್ ಎಲ್ಲ ಓಡಿಸೋದಾದ್ರೂ ಲೇಡೀಸ್ ಪರ್ಪಸ್ ಅಂತಾನೆ ಮಾಡಿದ್ದಾರೆ. ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ಯಾರಿಗೆ ಬೇಕಾದ್ರೂ ಓಡಿಸ್ಬೋದು. ಆ ಒಂದು ಕಂಡೀಷನ್ ಗಾಡಿ ಇದೆ. ಈ ಗಾಡಿದು ಫುಲ್ ಡೀಟೇಲ್ ಕೊಡ್ತೀನಿ. ಈ ಬ್ಲ್ಯಾಕ್ ಗಾಡಿ ಬಂದು ಇದರಲ್ಲಿ ಬರೋಂತ ಬೇಸ್ ವೇರಿಯಂಟ್. ಬೇಸ್ ವೇರಿಯಂಟ್ ಅಲ್ಲಿ ನಿಮಗೆ ಫ್ರಂಟ್ ಡ್ರಮ್ ಬ್ರೇಕ್ ಅಲೈ ವೀಲೇ ಬರುತ್ತೆ, ಬಟ್ ಡ್ರಮ್ ಬ್ರೇಕ್ ಬರುತ್ತೆ. ಇದು ಟೈರ್ ಸೈಜ್ ಬಂದು 12 ಇಂಚ್ ಬರುತ್ತೆ. ಫ್ರಂಟ್ ಬ್ಯಾಕ್ ಎರಡು ಅಷ್ಟೇ, 90 90 12 ಬರುತ್ತೆ. 12 ಇಂಚ್ ಟೈರ್ಗಳು ಫ್ರಂಟ್ ಬ್ಯಾಕು ಬರುತ್ತೆ. ಫುಲ್ ಹೆಚ್ಚಿನ ಅಂಶ ಫುಲ್ ಮೆಟಲ್ ಬಾಡಿ ಬರುತ್ತೆ. ಯಾವುದು ಫೈಬರ್ ಇದರಲ್ಲಿ ತುಂಬಾನೇ ಕಮ್ಮಿ ಇದೆ. ಇದು ಮಾತ್ರ ಈ ತರದ್ ಮಾತ್ರ ಫೈಬರ್ಗಳು ಬಿಟ್ರೆ ಬಾಕಿ ಎಲ್ಲ ಮೆಟಲ್ ಅಲ್ಲೇ ಬರುತ್ತೆ. ಇದು ನೋಡ್ತಾ ಇರ್ಬೋದು, ಇದು ಅಷ್ಟೇನೆ ಮೆಟಲ್ ಅಲ್ಲಿ ಬರುತ್ತೆ. ಹಾಗೇನೆ ಇದ್ರದ್ದು ಫುಟ್ ರೆಸ್ಟ್ ಇದೆಲ್ಲ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಒಂದು ಡಿಸೈನ್ ಆಗಿ ಒಂದು ಇದ್ರದ್ದು ಲುಕ್ ಒಂಥರ. ನಾನು ಅನ್ಕೋತೀನಿ ಈ ತರ ಪೆಟ್ರೋಲ್ ಗಾಡಿಗಳಲ್ಲಿ ಈ ತರ ಯಾಕೆ ಕೊಡಲ್ಲ ಅಂತ. ಆ ತರ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಆ ತರ ಇದು ಕೊಡ್ತಾರೆ. ಈ ಗಾಡಿಗಳು ಬಂದು ಇದು ಬಂದು ನಿಮಗೆ ಬೇಸ್ ವೇರಿಯಂಟ್ ಸಿಗುತ್ತೆ.
ಬೇಸ್ ವೇರಿಯಂಟ್ ಅಲ್ಲಿ ನಿಮಗೆ ಫುಲ್ಲಿ TFT ಡಿಸ್ಪ್ಲೇನ ಸಿಗುತ್ತೆ. ಬಟ್ ಈ ಒಂದು ರೌಂಡ್ ಡಿಸೈನ್ ಅಲ್ಲಿ ಬರುತ್ತೆ. ಅದರಲ್ಲಿ ನಾರ್ಮಲ್ ಒಂದು ಡಿಸ್ಪ್ಲೇ ಇದರಲ್ಲಿ ಎಲ್ಲ ಇದು ಸಿಗುತ್ತೆ ನಿಮಗೆ. ಅಂದ್ರೆ ರೇಂಜ್, ಮೈಲೇಜ್, ಜೊತೆಗೆ odometer, trip meter, 10x10 navigation ಎಲ್ಲ ಇದರಲ್ಲೂ ಸಿಗುತ್ತೆ. ಜೊತೆಗೆ ಈಗ ನಮ್ಮ ಹತ್ರ ಇಲ್ಲಿಗ ಬೇರೊಂದು ಗಾಡಿ ಅಂತ ಹೇಳಿದ್ರೆ ಇದು ಮಿಡ್ ವರ್ಷನ್ ಬರುತ್ತೆ. ಇದ್ರದ್ದು ಫುಲ್ ಒಂದು ಡೀಟೇಲ್ ಕೊಡ್ತೀನಿ, ಈಗ ರಿವ್ಯೂ ಕೊಡ್ತೀನಿ. ಜೊತೆಗೆ ಇದಕ್ಕಿಂತ ಟಾಪ್ ಎಂಡ್ ಇನ್ನೊಂದು ಬರುತ್ತೆ, ಅದೀಗ ಸದ್ಯಕ್ಕೆ ಇಲ್ಲಿ ಬಂದಿಲ್ಲ, ಬರುತ್ತೆ ಗಾಡಿ. ಇವಿಯಲ್ಲಿ ನಮಗೆ ಲುಕ್, ಒಂದು ಗಾಡಿದು ಲುಕ್ ಕೊಡುವಂತ ಒಂದು ಗಾಡಿ ಅಂತಾನೆ ಹೇಳ್ಬೋದು. ಇದು ತುಂಬಾ ಟ್ರಸ್ಟೇಬಲ್, ಒಂದು ನಂಬಿಕೆ ಕಾಪಾಡ್ಕೊಂಡ್ ಬಂದಿರಂತ ತುಂಬಾನೇ ವರ್ಷಗಳಿಂದ ನಂಬಿಕೆ ಕಾಪಾಡ್ಕೊಂಡ್ ಬಂದಿರಂತ ಒಂದು ಕಂಪನಿ ವೆಹಿಕಲ್ ಇದು. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಸಣ್ಣ ಪುಟ್ಟ ಇದು ಕೊಟ್ಟಿದ್ದಾರೆ. ಇದು ಹ್ಯಾಂಡ್ ಬ್ರೇಕ್ ಸಿಸ್ಟಮ್ ಅಂತ ಬರುತ್ತೆ. ಮತ್ತೆ ಹಾಗೇನೆ ಇದ್ರದ್ದೊಂದು ಲೋಗೋ ಎಲ್ಲಾ ಕಡೆ ಇಲ್ಲಿ ಮಿರರ್ ಅಲ್ಲೂ ಸಮೇತ ನೋಡ್ಬೋದು, ಹಾಗೇನೆ ಹ್ಯಾಂಡಲ್ ಅಲ್ಲೂ ಸಮೇತ ಎಲ್ಲಾ ಕಡೆನೂ ಇದ್ರದ್ದೊಂದು ಲೋಗೋ ಆಡ್ ಮಾಡಿದ್ದಾರೆ Chetak EVದು. ಜೊತೆಗೆ ನೋಡ್ತಾ ಇರ್ಬೋದು, ಫುಲ್ ನೀಟ್ ಅಂಡ್ ಕ್ಲೀನ್ ಗಾಡಿ, ಫುಲ್ ಮೆಟಲ್ ಒಂದು ಇದರಲ್ಲಿ ತುಂಬಾ ದೊಡ್ಡ ಸೀಟು ಇದ್ರ ಜೊತೆಗೆ ಗಾಡಿ ಇದೆ, ನೋಡ್ತಾ ಇರ್ಬೋದು. ಇದು ವೀಲ್ ಬಂದು ಬ್ಯಾಕ್ ಡ್ರಮ್ ಬ್ರೇಕ್ ಬರುತ್ತೆ, ಜೊತೆಗೆ ಫ್ರಂಟ್ ಡಿಸ್ಕ್ ಬ್ರೇಕ್ ಬರುತ್ತೆ. ಮಿಡ್ ವರ್ಷನ್ ಟಾಪ್ ಎಂಡ್ ಅಲ್ಲಿ, ಟಾಪ್ ಎಂಡ್ ಅಲ್ಲೂ ಮಿಡ್ ವರ್ಷನ್ ಅಲ್ಲೂ ಏನೇನ್ ವ್ಯತ್ಯಾಸ ಅನ್ನೋದನ್ನ ಹೇಳ್ತೀನಿ ನಾನು. ಜೊತೆಗೆ ಇದೊಂದು ಇದ್ರಲ್ಲಿ ಬಂದು ನಾರ್ಮಲ್ ಫಿಸಿಕಲ್ ಕೀ ಬರುತ್ತೆ. ಟಾಪ್ ಎಂಡ್ ಅಲ್ಲಿ ಆದ್ರೆ ನಿಮಗೆ ಕೀಲೆಸ್ ಅಂತಾನೆ ಹೇಳ್ಬೋದು. ಹಾಗೆಂದ್ರೆ ಅದರಲ್ಲಿ ಕೀ ಇರಲ್ಲ, ರಿಮೋಟ್ ಸಿಸ್ಟಮ್ ಇದು ಆ ತರ ಬರುತ್ತೆ. ಕೀಲೆಸ್, ಯಾವ್ದು ಕೀ ಬರಲ್ಲ. ಹಾಗೇನೆ ಇದ್ರಲ್ಲಿ ಬಂದು ನಾನು ಬೇಸಿಕಲ್ ನಿಮಗೆ ತೋರಿಸ್ತೆ, ಒಂದು ರೌಂಡ್ ಡಿಸ್ಪ್ಲೇ ಬರುತ್ತೆ, ನಮ್ಮ Chetakದ ಏನು ಇದು ಬರುತ್ತೆ. ಇದು ಡಿಸ್ಪ್ಲೇ ಅನಿಮೇಷನ್ ನೋಡ್ಕೊಳ್ಳಿ, Chetak ಲೋಗೋ ಜೊತೆಗೆ ಒಂದು ಸ್ಟಾರ್ಟ್ ಆಗುತ್ತೆ. ಇದು 5 ಇಂಚ್ ಡಿಸ್ಪ್ಲೇ ಬರುತ್ತೆ, 5.1 ಇಂಚ್ TFT display ಬರುತ್ತೆ. ಇದರಲ್ಲಿ ನಿಮಗೆ ಟಚ್ ಸಿಗಲ್ಲ. ಟಾಪ್ ಎಂಡ್ ಅಲ್ಲಿ ಹೋದ್ರೆ ಟಚ್, ಬಟ್ ಇದು Google map A to Z ಎಲ್ಲ ಇದು ಸಿಗುತ್ತೆ. ಮ್ಯೂಸಿಕ್ ಕಂಟ್ರೋಲ್ ಸಿಸ್ಟಮ್ ಇದು ಎಲ್ಲ ಬರುತ್ತೆ. ಬಟ್ ಇದರಲ್ಲಿ ಮೆನು ಇದು ಎಲ್ಲಾ ಕಂಟ್ರೋಲ್ಸ್ ಇದ್ರಲ್ಲಿ ಕಾಣಿಸುತ್ತೆ ನಿಮಗೆ. 14.3 ವೋಲ್ಟ್, ಹಾಗೇನೆ 2 kilometre running, side stand down ಅಂತ ಕೊಟ್ಟಿದ್ದಾರೆ. ರೇಂಜ್ ಬಂದು 126 ಈಗ ತೋರಿಸ್ತಾ ಇದೆ. ಇದ್ರದ್ದು ರೇಂಜ್ ಬಂದು 153 ಬರುತ್ತೆ. ಜೊತೆಗೆ ಇದು ಬಂದು ಡಿಸ್ಪ್ಲೇ ಕಂಟ್ರೋಲ್ಗೆ ಎರಡು ಕಡೆನೂ ಎಕ್ಸ್ಟ್ರಾ ಬಟನ್ಸ್ ಡಿಸ್ಪ್ಲೇ ಕಂಟ್ರೋಲ್ ಕೊಟ್ಟಿದ್ದಾರೆ. ಹಾಗೇನೆ ಲೈಟ್ಗೂ ಅಷ್ಟೇನೆ, ಲೈಟು, ಇದು ಇಂಡಿಕೇಟರ್, ಹಾರನ್ ಇದೆಲ್ಲ ಬರುತ್ತೆ. ಮತ್ತೆ ರಿವರ್ಸ್ ಬಟನ್, ಇದು ಬಂದು ನ್ಯೂಟ್ರಲ್, ಡ್ರೈವ್, ಈ ತರ ನಿಮಗೆ ಎಲ್ಲ ಕಂಟ್ರೋಲ್ ಸಪರೇಟ್ ಆಗಿ ಬೇರೆ ಗಾಡಿಗಳ ತರ ಒಂದು ಕನ್ಫ್ಯೂಸ್ ಮಾಡಿ ಕೊಟ್ಟಿಲ್ಲ, ಎಲ್ಲ ಸಪರೇಟ್ ಆಗಿ ಇದ್ ಮಾಡ್ಕೊಟ್ಟಿದ್ದಾರೆ. ಇದು ಮೀಟರ್, ಇದು ಡಿಸ್ಪ್ಲೇ ಕಂಟ್ರೋಲಿಂಗ್ ಬಟನ್ಸ್ ಇದೆ. ಇದ್ರಲ್ಲಿ ಬಂದು ಈ ತರ ಬರುತ್ತೆ. ಇದು ಇಂಡಿಕೇಟರ್ ಮಾತ್ರ ಲೆಫ್ಟ್ ರೈಟ್ ರೈಟ್ ಅಲ್ಲಿ, ಲೆಫ್ಟ್ ಲೆಫ್ಟ್ ಅಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು.
₹3,000 ಖರ್ಚು ಅಂತ
ಇದು ಇಂಡಿಕೇಟರ್ ಎಲ್ಲ ಬಂದು LED
ಇದರಿಂದ ಅವನು ಅಷ್ಟು
LED indicator ನೋಡ್ತಾ ಇರ್ಬೋದು. ಇದು ತುಂಬಾ ಒಂದು ಯೂನಿಕ್ ಡಿಸೈನ್ ಅಲ್ಲಿ ಇಂಡಿಕೇಟರ್ ಕೊಟ್ಟಿದ್ದಾರೆ. ಜೊತೆಗೆ DRL ಅದು ಸಪರೇಟ್ ಆಗಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಅದು ನಾರ್ಮಲ್ ಆಗಿ ಗಾಡಿಗಳ ಹೆಡ್ಲೈಟ್ ಆನ್ ಆಗಿರುತ್ತೆ, ಬಟ್ ಇದಕ್ಕೆ DRL ಒಂದು ರಿಂಗ್ ಕೊಟ್ಟಿದ್ದಾರೆ. ಅದು ತುಂಬಾನೇ ಒಂದು ಎಫೆಕ್ಟಿವ್ ಲುಕ್ ಅಲ್ಲಿ ಕಾಣಿಸ್ತಾ ಇದೆ. ಹಾಗೇನೆ ಬ್ಯಾಕ್ ಅಲ್ಲೂ ಬಂದು ಸೇಮ್ ಫ್ರಂಟ್ ಒಂದು ಪ್ಯಾಟರ್ನ್ ಅಲ್ಲೇನೆ back LED indicator, LED tail light separate ಇದು ಮಾಡ್ಕೊಟ್ಟಿದ್ದಾರೆ. ಇದನ್ನ ಬ್ರೇಕ್ ಲೈಟ್ ಎರಡು ಕಡೆಗೆ ಸೆಪರೇಟ್ ಇದು ಮಾಡಿ ಪಾರ್ಟಿಷನ್ ಮಾಡ್ಕೊಟ್ಟಿದ್ದಾರೆ. ಅದು ನೋಡ್ತಾ ಇರ್ಬೋದು,
ಸರ್ ಅವ್ರು ಇರೋದು
ತುಂಬಾ ನೀಟಾಗಿದೆ. ಹಾಗೆ ಮಿರರ್ ಅಷ್ಟೇ, ಮಿರರು ಇದು ಎಲ್ಲ ಅಷ್ಟೇ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಮಿರರ್ ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಇದಾಗದೇ ಇರೋ ತರ ಒಂದು ಸ್ಟ್ರಾಂಗ್ ಮಿರರ್ ಇದೆಲ್ಲ ಕೊಟ್ಟಿದ್ದಾರೆ. ಇದು ನಿಮಗೆ ಟಾಪ್ ಎಂಡ್ ಅಲ್ಲಿ ಬಂದು ಇಲ್ಲಿ ಫುಲ್ ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ ನಿಮಗೆ.
ನನ್ನ ಹತ್ರನೇ ತಗೊಳ್ತಾ ಇರೋದು.
ಒಂದು ಒಳ್ಳೆ ದೊಡ್ಡ ಒಂದು ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ ಟಾಪ್ ಎಂಡ್ ಅಲ್ಲಿ. ನೀವು ಗಾಡಿ ಬಂದು ನೋಡಿದ್ರೆ, EV ಗಾಡಿಗಳು, ಎಲೆಕ್ಟ್ರಿಕ್ ಗಾಡಿಗಳು ತಗೊಳ್ಳೋ ಉದ್ದೇಶ ಇರೋರು ಗಾಡಿ ಬಂದು ನೋಡಿದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ನೀವು ಇದು ಮಾಡ್ಕೊಳ್ಳಲ್ಲ.
ನೋಡಿ ಸರ್.
ಇದರಲ್ಲಿ ಬೂಟ್ ಸ್ಪೇಸ್ ತುಂಬಾನೇ ಒಂದು ಇದು ಅಟ್ರಾಕ್ಟಿವ್ ಆಗಿ ಕೊಟ್ಟಿದ್ದಾರೆ. 35 ಲೀಟರ್ ಅಂದ್ರೆ ಎರಡು ಹಾಫ್ ಹೆಲ್ಮೆಟ್ ಇಲ್ಲ ಒಂದು ಫುಲ್ ಫೇಸ್ ಹೆಲ್ಮೆಟ್ ಮತ್ತೆ ಬಾಕಿ ಜೊತೆಗೆ ಸಾಮಾನು ಇದೆಲ್ಲ ಇಡ್ಬೋದು. ಈ ತರ ಒಂದು ಬೂಟ್ ಸ್ಪೇಸ್ ಇದುವರೆಗೂ ಯಾವುದೂ ಗಾಡಿಗೆ ಕೊಟ್ಟಿಲ್ಲ. ಹಾಗೇನೆ ಒಂದು ಬೇಸಿಕ್ ಟೂಲ್ ಏನ್ ಬೇಕು ಅದನ್ನು ಕೊಟ್ಟಿದ್ದಾರೆ. ಚಾರ್ಜರು ಎಲ್ಲ ಇದರಲ್ಲೇ ಇದೆ. ಜೊತೆಗೆ ಇದು ಬಂದು ಚಾರ್ಜಿಂಗ್ ಪಾಯಿಂಟ್ ಬರುತ್ತೆ ಇದರಲ್ಲಿ, ಚಾರ್ಜಿಂಗ್ ಪಾಯಿಂಟ್ ಇಲ್ಲಿ ಇದ್ರಲ್ಲಿ ಬರುತ್ತೆ. ಹಾಗೇನೆ ಸೀಟುದು ಸ್ಪೇಸ್ ಅನ್ನ ದೊಡ್ಡದು ಮಾಡಕ್ಕೆ ಇಲ್ಲಿ ಇದೇ ಒಂದು ಗ್ರಾಬ್ ಹ್ಯಾಂಡಲ್ ಮೆಟೀರಿಯಲ್ ಏನ್ ಬರುತ್ತೆ ಅದೇ ಮೆಟೀರಿಯಲ್ ಅಲ್ಲಿ ಇದನ್ನ ಎಕ್ಸ್ಟೆನ್ಷನ್ ತೆಗೆದು ತುಂಬಾ ಒಂದು ನೀಟಾಗಿ ಇದು ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ತುಂಬಾ ಪರ್ಫೆಕ್ಟ್ ಒಂದು ಸ್ಟ್ರಾಂಗ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಫುಲ್ ಮೆಟಲ್ ಬಾಡಿ ಅಂತಾನೆ ಹೇಳ್ಬೋದು ಗೈಸ್. ನೋಡ್ತಾ ಇರ್ಬೋದು, ಫುಲ್ಲಿ ಮೆಟಲ್ ಗಾಡಿ. ಜೊತೆಗೆ ಈ ತರದ್ದು ಇದು ಬಂದು ಫೈಬರ್ ಇದೆ, ಬಾಕಿ ಎಲ್ಲ ಮೆಟಲ್ ಅಲ್ಲಿ ನಿಮಗೆ ಸಿಗುತ್ತೆ. ಹಾಗೇನೆ ಸೀಟುದು ನೋಡ್ತಾ ಇರ್ಬೋದು ನೀವು, ಸೀಟು ಬಿಟ್ರು ಆರಾಮಾಗಿ ಹೋಗುತ್ತೆ. ಅದಕ್ಕೂ ಸ್ಪ್ರಿಂಗ್ ಸಿಸ್ಟಮ್ ಇದೆಲ್ಲ ಕೊಟ್ಟು ಮಾಡಿದ್ದಾರೆ. ಸಾಫ್ಟ್ ಟಚ್ ಅಲ್ಲಿ ಲಾಕ್ ಆಗ್ತಾ ಇದೆ. ಫ್ರಂಟ್ ಮಡ್ಗಾಡು ಫೈಬರ್ ಬರುತ್ತೆ, ಬಾಕಿ ಓವರ್ ಆಲ್ ಎಲ್ಲ ಮೆಟಲ್ಲೇನೆ. ಅದೊಂದು ಮಾತ್ರ ಫೈಬರ್ ಕೊಟ್ಟಿದ್ದಾರೆ. ಹಾಗೇನೆ ಡಿಸ್ಕ್ ಬ್ರೇಕು, 12 ಇಂಚ್ ಟೈರು ಇದೆಲ್ಲ ಸೇಮ್ ಬರುತ್ತೆ. ಶಾಕ್ ಅಬ್ಸರ್ರು ಒಂದು ಎಕ್ಸ್ಟ್ರಾ ಶಾಕ್ ಅಬ್ಸರ್ವ್, ಇದು ಸಸ್ಪೆನ್ಷನ್ ತುಂಬಾ ಸೂಪರ್ ಆಗಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ತರ ಒಂದು ಈ ಸೆಗ್ಮೆಂಟ್ ಗಾಡಿಗಳಲ್ಲಿ ಪೆಟ್ರೋಲ್ಗಾಗ್ಲಿ EVಗಾಗ್ಲಿ ಕಂಪೇರ್ ಮಾಡುವಾಗ ಶಾಕ್ ಅಬ್ಸರ್ವ್ ಎಲ್ಲ ಎಲ್ಲ ಗಾಡಿಗೂ ಸೇಮ್ ಒಂದು ಇದು ಬರುತ್ತೆ. ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬಾ ಸ್ಟ್ರಾಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ಇದ್ರದ್ದು ರೇಂಜ್ ಬಂದು 153 ಕಿಲೋಮೀಟರ್ ಕಂಪ್ನಿ ಹೇಳ್ತಾ ಇರೋದು. ಮಿಡ್ ವರ್ಷನ್ ಆಗ್ಲಿ ಟಾಪ್ ಎಂಡ್ ಆಗ್ಲಿ 153 ಕಿಲೋಮೀಟರ್ ಬರುತ್ತೆ. ಇದು ಫುಲ್ಲಿ ಚಾರ್ಜಿಂಗ್ ಟೈಮ್ ಅಂತ ಹೇಳಿದ್ರೆ ಇದುವರೆಗೂ ನಾನು ನೋಡಿರೋಲ್ಲಿ, ನಾನು ಯೂಸ್ ಮಾಡಿರೋರಲ್ಲಿ ಫಾಸ್ಟೆಸ್ಟ್ ಚಾರ್ಜಿಂಗ್ ಅಂತಾನೆ ಹೇಳ್ಬೋದು. ಬರೀ 3 ಗಂಟೆ ಟೈಮಲ್ಲಿ ಟಾಪ್ ಎಂಡ್ ಗಾಡಿ ಬರೀ 3 ಗಂಟೆ ಟೈಮಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಇಲ್ಲ ಅಂದ್ರೆ ನಮ್ಮ ಹತ್ರ ಬೇರೆನೋ ಗಾಡಿಗಳಿದೆ, 5ರಿಂದ 6ರಿಂದ 7 ಗಂಟೆ ಟೈಮ್ ಬೇಕಾಗುತ್ತೆ. ಬಟ್ ಇದರಲ್ಲಿ ಬರೀ 3 ಗಂಟೆ ಟೈಮ್ ಚಾರ್ಜಿಂಗ್ ಟೈಮ್ ಕೊಟ್ಟಿದ್ದಾರೆ. ಅದು ಮೈನ್ ಒಂದು ಪ್ಲಸ್ ಪಾಯಿಂಟ್. ಜೊತೆಗೆ ನಿಮಗೆ ಟಾಪ್ ಎಂಡ್ ಅಲ್ಲಿ ಕೀಲೆಸ್ ಇದು ಸಿಗುತ್ತೆ. FOB ಅಂತ ಬರುತ್ತೆ. ಅದರಲ್ಲಿ ಕೀ ಇರಲ್ಲ, ಕೀಲೆಸ್ ಎಲ್ಲ ಕಂಟ್ರೋಲ್ ಬರುತ್ತೆ. ಇದಕ್ಕೆ ಮಿಡ್ ವರ್ಷನ್ ಮತ್ತೆ ಲೋ ವರ್ಷನ್ ಆಗಿ ನಿಮಗೆ ಕೀ ಬರುತ್ತೆ, ಫಿಸಿಕಲ್ ಕೀ ಬರುತ್ತೆ. ಇದರಲ್ಲಿ ಕಲರ್ಗಳು ತುಂಬಾ ಆಪ್ಷನ್ಸ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಈಗ ನಾರ್ಮಲ್ ಆಗಿ ಇಲ್ಲಿ ಈಗ ಒಂದು ಕಲರ್ಗಳು ಯಾಕೆಂತ ಹೇಳಿದ್ರೆ ಇದೀಗ ಶೋರೂಮ್ ಹೊಸದಾಗಿ ಹುಣಸೂರಲ್ಲಿ ಓಪನ್ ಆಗಿದೆ. ಹುಣಸೂರಲ್ಲಿ ಇರೋರಿಗೆ ಈಗ ಯಾರಿಗೂ ಟೆನ್ಷನ್ ಬೇಡ, ಹುಣಸೂರು ಅಕ್ಕಪಕ್ಕ ಇರೋಂಥವ್ರಿಗೆ ಯಾರಿಗೂ ಏನು ಟೆನ್ಷನ್ ಬೇಡ. ಯಾಕೆಂತ ಹೇಳಿದ್ರೆ ಈಗ ಮೈಸೂರು ಬಿಟ್ಟ ಮೇಲೆ ಇಲ್ಲಿ ಈ ಒಂದು ಕಡೆ ಎಲ್ಲೂನು ನಿಮ್ಗೆ ಈ ಒಂದು ಶೋರೂಮ್, ಎಲೆಕ್ಟ್ರಿಕ್ ಶೋರೂಮ್ ಈ ತರದ್ದು ಮಲ್ಟಿ ಬ್ರ್ಯಾಂಡ್ ಅಂತ ಹೇಳ್ಬೋದು. ಮಲ್ಟಿ ಬ್ರ್ಯಾಂಡ್ ಎಲೆಕ್ಟ್ರಿಕ್ ಶೋರೂಮ್ ಎಲ್ಲೂ ಸಿಗಲ್ಲ ನಿಮ್ಗೆ ಅಂತಲ್ಲ. ಹುಣಸೂರು ತಾಲೂಕು ಜೊತೆಗೆ ಹೆಚ್ಚಿನ ಅಂಶ ತುಂಬಾ ಕಡೆಗೆ ಒಂದು ಕವರ್ ಆಗೋ ತರ ಒಂದು ಶೋರೂಮ್ ನಮ್ಮ ಹುಣಸೂರಲ್ಲಿ, ಸಾರಿ ಹುಣಸೂರು ತಾಲೂಕು ತುಂಬಾ ಕಡೆಗೆ ಕವರ್ ಆಗೋ ತರ ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ ಈ ಕಡೆ ಎಲ್ಲಿ ಬೇಕಾದ್ರೂ ನೀವು ಗಾಡಿಗಳನ್ನ ತಗೊಂಡೋಗ್ಬೋದು. ಇಲ್ಲಿ ಬಂದು ಗಾಡಿ ತಗೊಂಡೋಗ್ಬೋದು ನಿಮಗೆ. ಇವ್ರ ಹತ್ರ ಇರೋಂಥದ್ದು ಈಗ ಚೇತಕ್ ಮೈನ್ ಆಗಿದೆ, ಜೊತೆಗೆ Bajaj Chetak, ಆಂಪೇರ್, ಆಮೇಲೆ ರಿವರ್, ಇದು ಈಗ ಮೂರು ಇದೆ. ನಾಲ್ಕನೇದು ಒಂದು ಬರ್ತಾ ಇದೆ, ಅದು ಬಂದಾಗ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ ವಿಡಿಯೋದಲ್ಲಿ. ನಾಲ್ಕನೇದು ಅದೊಂದು ಬ್ರ್ಯಾಂಡ್ ಬರ್ತಾ ಇದೆ. ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡ್ vehicles ಏನೆ. ಅದರಲ್ಲೂ ನಮ್ಮ ಇಂಡಿಯನ್ ಲೋಕಲ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ನಮ್ಮ ಹೆಚ್ಚು ಕಮ್ಮಿ 7-8 ಕಂಟ್ರಿಗಳಲ್ಲಿ ಒಂದು ಟ್ರಸ್ಟ್ ಅನ್ನ ಬಿಲ್ಡ್ ಮಾಡಿರೋಂಥ ಕಂಪನಿ ಬಜಾಜ್ ಕಂಪನಿಯಿಂದ ಬಂದಿರೋಂಥದ್ದು. ಆದ್ರಿಂದ ಯಾವುದೇ ಟೆನ್ಷನ್ ಇಲ್ಲದೆ ನಿಮ್ಗೆ ಇಲ್ಲೇನೆ ಸರ್ವಿಸ್ ಇದೆಲ್ಲ ಇದು ಮಾಡ್ಕೊಬಹುದು. ಇಲ್ಲೇನೆ ಸರ್ವಿಸ್ ಇದು ಎಲ್ಲ ಸಿಗುತ್ತೆ ನಿಮ್ಗೆ. ಸರ್ವಿಸ್ ಇದು ನಾನು ಒಂದು ವಿಡಿಯೋ ಇದೆಲ್ಲ ಮಾಡಿ ಹಾಕ್ತೀನಿ ನಿಮ್ಮ ಡಿಮ್ಯಾಂಡ್ ಇದ್ರೆ. ಹಾಗೇನೆ ಕಲರ್ vehicles ಅಂತ ಹೇಳಿದ್ರೆ ತುಂಬಾನೇ ಚೆನ್ನಾಗಿರೋಂಥ ಕಲರ್ಸ್ ನಿಮಗೆ ಸಿಗುತ್ತೆ. ಒಳ್ಳೊಳ್ಳೆ ಕಲರ್ ಆಪ್ಷನ್ಸ್ ನಿಮಗೆ ಈ ಗಾಡಿಗಳಲ್ಲಿ ಸಿಗುತ್ತೆ. ಯಾಕೆಂತ ಹೇಳಿದ್ರೆ ನೋಡ್ತಾ ಇರ್ಬೋದು, ಇದೊಂದು ರೆಡ್ ಕಲರ್, ಕಲರ್ ಒಂದು ಅಟ್ರಾಕ್ಟಿವ್ ರೆಡ್ ಅಂತ ಹೇಳಿದ್ರೆ ಒಂದು ಅಟ್ರಾಕ್ಟಿವ್ ರೆಡ್ ಅಂತ ಹೇಳ್ಬೋದು. ಸ್ಕೈ ಬ್ಲೂ ಈ ಒಂದು ಕಲರ್ ಅಷ್ಟೇನೆ, ಇದು ತುಂಬಾ ಅಟ್ರಾಕ್ಟಿವ್ ಲುಕ್ ಅಲ್ಲೇ ಇದೆ ಕಲರ್ ಅಂತಾನೆ ಹೇಳ್ಬೋದು. ಈ ಎಲ್ಲಾ ಕಲರ್ಗಳ ಜೊತೆಗೂ ಸ್ವಲ್ಪ ಫ್ಯಾಮಿಲಿ ಓರಿಯೆಂಟೆಡ್ ವೆಹಿಕಲ್ ಅಂತ ಹೇಳ್ಬೋದು. ಫ್ಯಾಮಿಲೀಸ್ಗೆ, ಲೇಡೀಸಿಗೆ ತುಂಬಾ ಕೂಲ್ ಆಗಿ ತಗೊಂಡು ಓಡಾಡಕ್ಕಾಗಂತ ಒಂದು ವೆಹಿಕಲ್. ಜೊತೆಗೆ ಬಾಯ್ಸ್ ಅಂತೂ ಇನ್ನೂ ಒಳ್ಳೇದು. ಯಾಕೆಂತ ಹೇಳಿದ್ರೆ ಇದರಲ್ಲಿ ಸ್ಪೀಡ್ ಮೈಂಟೈನ್ ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಬ್ಯಾಲೆನ್ಸ್ ಆಗಿರುತ್ತೆ, ಗಾಡಿ ವೆಯ್ಟ್ ಇದೆ, ಫುಲ್ ಮೆಟಲ್ ಬಾಡಿಲಿ ಇದೆ. ಮಿಡ್ ವರ್ಷನ್ ಅಂತ ಹೇಳಿದ್ರೆ ನಿಮಗೆ ಈ ತರ ಒಂದು ಸ್ಪೇಸ್ ನಾರ್ಮಲ್ ಈಗ ಗಾಡಿಗಳಿಗೆ ಏನ್ ಬರುತ್ತೆ ಆ ಒಂದು ಸ್ಪೇಸ್ ಸಿಗುತ್ತೆ. ಟಾಪ್ ಎಂಡ್ ಅಲ್ಲಿ ನಿಮ್ಗೆ ಇಲ್ಲಿ ಗ್ಲೋ ಬಾಕ್ಸ್ ಬರುತ್ತೆ, ಇದರಲ್ಲಿ ನಾರ್ಮಲ್ ಆಗಿದೆ. ಟಾಪ್ ಎಂಡ್ ಅಲ್ಲಿ ಆದ್ರೆ ಫುಲ್ ಕವರ್ ಒಂದು ಗ್ಲೋ ಬಾಕ್ಸ್ ಸಿಸ್ಟಮ್ ಬರುತ್ತೆ. 3502 ಅದು ಇದು ಬಂದು ಬೇಸ್ ವೇರಿಯಂಟ್ ಬಂದು 2903 ಈ ಒಂದು ಇದು ಬರುತ್ತೆ. ರೇಟ್ ಇದನ್ನೆಲ್ಲ ನಾನು ನೀವು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಜೊತೆಗೆ ಇಲ್ಲಿ ಸೀಟ್ ಕೆಳಗಡೆ ನಾರ್ಮಲ್ ಒಂದು ಲಗೇಜ್ ಹುಕ್ ಬರುತ್ತೆ, ಇದ್ರಲ್ಲಿ ಬರಲ್ಲ, ಟಾಪ್ ಎಂಡ್ ಅಲ್ಲಿ ಬರುತ್ತೆ. ಅದು ಇನ್ನು ಸ್ಪೇಸ್ ಒಂದ್ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಫುಟ್ ರೆಸ್ಟ್ ಇದೆಲ್ಲ ಇದು ಮಾಡಿರೋದು, ಬಿಲ್ಡ್ ಮಾಡಿರೋದು ಅಂತ ಹೇಳಿದ್ರೆ ತುಂಬಾನೇ ಒಂದು ಅಟ್ರಾಕ್ಟಿವ್ ಲುಕ್ ಅಂತಾನೆ ಹೇಳ್ಬೋದು. ತುಂಬಾ ಒಳ್ಳೆ ಡಿಸೈನ್ ಅಲ್ಲಿ ಫುಟ್ ರೆಸ್ಟ್ ಇದೆಲ್ಲ ಬಿಲ್ಡ್ ಮಾಡಿ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಇವ್ರದ್ದು ಇನ್ನೂ ಗಾಡಿಗಳು ಬರ್ತಾ ಇದೆ. ಹೇಗೆ ಗಾಡಿಗಳು ಬರ್ತಾ ಇರುತ್ತೋ ಹಾಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ನಿಮಗೆ.
ಒಳ್ಳೆ ಒಂದು ರೇಂಜ್ ಅಲ್ಲಿ ಒಳ್ಳೆ ಒಂದು ಸ್ಪೀಡ್ ಪಿಕಪ್ ಆಗ್ಲಿ, ಇಲ್ಲ ಈಸಿಗೆ ಇಷ್ಟ ಆಗದೆ ಇರೋದು ಇವಿಗಳು, ಈಗ ಬರ್ತಾರೆ ಇವಿಗಳು. ಬಟ್ ಇದು ಎಲ್ಲರಿಗೂ ಒಂದು ಇದಾಗೋ ತರ, ಎಲ್ಲರಿಗೂ ಒಂದು ಮ್ಯಾಚ್ ಆಗೋ ತರ, ಲೇಡೀಸ್ ಆಗ್ಲಿ ಅಂದ್ರೆ ಫ್ಯಾಮಿಲಿ ಓರಿಯೆಂಟೆಡ್ ಅಂತಾನೆ ಹೇಳ್ಬೋದು. ಆ ಒಂದು ಲುಕ್ ಅಲ್ಲಿ, ಆ ಒಂದು ಕಂಡೀಷನ್ ಅಲ್ಲಿ, ಆ ಒಂದು ಬಜೆಟ್ ಅಲ್ಲಿ, ನಾರ್ಮಲ್ ಆಗಿ ಬರ್ತಾರಂತ ಗಾಡಿಗಳಿಗಿಂತ ಒಳ್ಳೆ ಒಂದು ಬಜೆಟ್ ಅಲ್ಲೇ ಈ ಗಾಡಿ ನಿಮ್ಗೆ ಇವಿ ಗಾಡಿಗಳು ಏನ್ ಬರ್ತಾ ಇದೆ ಆ ಒಂದು ಕಂಪ್ಯಾರಿಸನ್ ಅಲ್ಲಿ ಒಳ್ಳೆ ಬಜೆಟ್ ಅಲ್ಲೇ ಈ ಗಾಡಿನೂ ಬರ್ತಾ ಇದೆ.
ನಾವು ಎರಡು 3 ಮಂತ್ಸ್
ಟಾಪ್ ಎಂಡ್ ಗಾಡಿನೇ ನಿಮಗೆ 1 ಲಕ್ಷ ಆ ರೇಂಜ್ ಅಲ್ಲಿ ಟಾಪ್ ಎಂಡ್ ಗಾಡಿನೇ ನಿಮಗೆ ಹುಣಸೂರಲ್ಲಿ ಸಿಗ್ತಾ ಇದೆ.
ಹಾ.
ಇಲ್ಲಿರಂತ ಯಾರಿಗೂ ನಮ್ಮ Hunsur, Mysuru ಸುತ್ತಮುತ್ತ ಎಲ್ಲಿ ಬೇಕಾದ್ರೂ ನಿಮಗೆ ಗಾಡಿ ಇಲ್ಲಿ ಒಂದು ತಗೊಬೋದು, ಯಾವುದೇ ತೊಂದರೆ ಇರಲ್ಲ.
MB
ತುಂಬಾ ಜನಕ್ಕೆ ಗೊತ್ತಿಲ್ಲ, ಯಾಕೆಂತ ಹೇಳಿದ್ರೆ ಈಗ madikeri, hunsur ಸರೌಂಡಿಂಗ್ ಅಂದ್ರೆ hunsur ಅಕ್ಕಪಕ್ಕ ಹಳ್ಳಿಗಳಿಂದಾನೇ ಎಷ್ಟೋ ಜನ ಮೈಸೂರಿಗೆಲ್ಲ ಹೋಗಿ ಗಾಡಿ ತಗೊಬೇಕು ಅನ್ನೋ ಉದ್ದೇಶಕ್ಕೆ EV ಗಾಡಿಗಳನ್ನ ತಗೊಳ್ಳೋದೇ ಇದ್ ಮಾಡ್ತಾ ಇದ್ದಾರೆ. ಅದರಿಂದ ಯಾವುದೇ ಟೆನ್ಷನ್ ಬೇಡ. ಈಗ ನಮಗೆ ಹುಣಸೂರಲ್ಲೂ ಮಲ್ಟಿ ಬ್ರ್ಯಾಂಡ್ ಎಲೆಕ್ಟ್ರಿಕ್ ವೆಹಿಕಲ್ ತಗೊಂಡು ಬಂದಿದ್ದಾರೆ. Eco Zoom multi brand electric ವೆಹಿಕಲ್ಗಳನ್ನ ತಗೊಂಡು ಇಕೋ ಝೂಮ್ ಹುಣಸೂರಲ್ಲೂ ಬಂದಿದೆ ಅಂತ ಹೇಳ್ತಾ, ಇವ್ರದ್ದು ಬೇರೆ ಕಡೆನೂ ಶೋರೂಮ್ಗಳಿದೆ, ಈಗ ಹುಣಸೂರಲ್ಲೂ ಶೋರೂಮ್ ಮಾಡಿದ್ದಾರೆ.
ಕಟ್ಟದ್ ನಾವು
ಸರ್ವೀಸು ಸಿಗುತ್ತೆ, ಒಳ್ಳೆ ಸರ್ವೀಸು ನಿಮಗೆ ಸಿಗುತ್ತೆ, ಯಾವುದೇ ಸರ್ವೀಸಲ್ಲೂ ಯಾವುದೇ ತೊಂದರೆಗಳಿರಲ್ಲ.
3 ದಿನ ಆತಕ್ಕೆ
ಇಲ್ಲೇನೆ ಹುಣಸೂರಲ್ಲೇನೆ ಸರ್ವಿಸ್ ಸಿಗುತ್ತೆ. ಹಾಗೇನೆ ನಿಮಗೆ madikeri, ಕುಶಾಲನಗರ ಆ ಕಡೆಯಿಂದ ಬೇಕಾದ್ರೂ, coorg ಇಂದ ಬೇಕಾದ್ರೂ ಬಂದು ನೀವು ಗಾಡಿಗಳನ್ನ ತಗೊಂಡೋಗ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ.
ಈಗ
ಇದ್ರದ್ದು ಲುಕ್, ಫ್ರಂಟ್ ಲುಕ್ ನೋಡಿ, ಹಾಗೇನೆ ತುಂಬಾನೇ ಒಂದು ಖುಷಿ ಆದಂತ ಒಂದು ಲುಕ್. ನಾನು ಇದ್ರದ್ದು ಒಂದು ಇದೆಲ್ಲ ಕೊಡ್ತೀನಿ, ರನ್ನಿಂಗ್ ಗಾಡಿ ಓಡಿಸಿ ಅದೊಂದು ಟ್ರಯಲ್ ಎಲ್ಲ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೆಲ್ಲ ಹಾಕ್ತೀನಿ, ಒಂದು ಹೇಗಿದೆ ಟ್ರಯಲ್ ಗಳನ್ನೆಲ್ಲ ಓಡಿಸಿ.
30-35,000 ಕೊಟ್ಟದ್ದು.
ಹೆಡ್ಲೈಟ್ ನೋಡ್ತಾ ಇರ್ಬೋದು, LED headlight ಬರುತ್ತೆ, ಜೊತೆಗೆ DRL ಒಂದು ಲುಕ್ ಅಲ್ಲಿ ಗ್ಲಾಸ್ ಕೊಟ್ಟಿದ್ದಾರೆ.
ಎಷ್ಟು ಲಕ್ಷ?
ಬಾಕಿ ಓವರ್ ಆಲ್ ನಾರ್ಮಲ್ ನಮ್ಮ ಸ್ಕೂಟರ್ಗಳು ಏನ್ ಬರುತ್ತೆ ಆ ಒಂದು ಇದ್ರಲ್ಲೇನೆ ಈ ಒಂದು ಇವಿನ ತಗೊಂಡ್ಬಂದಿದ್ದಾರೆ. ನೆಕ್ಸ್ಟ್ ಬರೋಂಥ ಇವಿಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊಂಡ್ಬರ್ತಾ ಇರ್ತೀನಿ. ಅದಕ್ಕೆ ಏನ್ ಮಾಡ್ಬೇಕು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಬೇಕು, ವಿಡಿಯೋ ಲೈಕ್ ಮಾಡ್ಬೇಕು, ಆದಷ್ಟು ಶೇರ್ ಮಾಡ್ಬೇಕು. ಹಾಗೇನೆ ಈ ಎಲಿಮೆಂಟ್ ಇದೆಯಲ್ಲ, ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಇದ್ರಲ್ಲಿ ಏನಂತ ಹೇಳಿದ್ರೆ ಫುಲ್ ಬ್ಲ್ಯಾಕ್ ಅಲ್ಲೇ ಕೊಟ್ಟಿದ್ದಾರೆ. ಇದು ಬೇಸ್ ವೇರಿಯಂಟ್, ಇದು ಫುಲ್ ಬ್ಲ್ಯಾಕ್ ಅಲ್ಲೇ ಕೊಟ್ಟಿದ್ದಾರೆ. ಅದರಿಂದ ಅದು ನಿಮಗೆ ಅಟ್ರಾಕ್ಷನ್ ಅನಿಸ್ತಲ್ಲ. ಬಟ್ ಈಗ ನೋಡ್ತಾ ಇರ್ಬೋದು, ಈ ಒಂದು ಸ್ಟ್ರಿಪ್ ಇದು ಒಂದು ಲುಕ್ ಕೊಡ್ತಾ ಇದೆ ಗಾಡಿಗೆ, ಸೂಪರ್ ಆಗಿ ಲುಕ್ ಕೊಡ್ತಾ ಇದೆ, ಸೂಪರ್ ಲುಕ್ ಅಲ್ಲಿ ಇದೆ. ಮಿಡ್ ವೇರಿಯಂಟ್ ಇದು ಗಾಡಿ ಬಂದು ಮಿಡ್ ವೇರಿಯಂಟ್ ಅಲ್ಲಿ ಇದೆ. ನಿಮಗೆ ಟಾಪ್ ಎಂಡ್ ಒಳ್ಳೆ ಪ್ರೈಸ್ ಅಲ್ಲಿ ಟಾಪ್ ಎಂಡ್ ಒಳ್ಳೆ ಗಾಡಿ ತಗೊಬೋದು. ತಗೊಳ್ಳುವಾಗ ಗಾಡಿ ನೋಡಿ, ನಾಲ್ಕು ಕಡೆ ಗಾಡಿ ನೋಡಿ, ವಿಚಾರಿಸಿ, ಗಾಡಿ ಓಡಿಸಿ ನೋಡಿ, ಗಾಡಿದು ಕ್ವಾಲಿಟಿ, ಗಾಡಿದು ಕೆಪಾಸಿಟಿ ಇದನ್ನೆಲ್ಲ ನೋಡಿ. ಜೊತೆಗೆ ಇದು ನಿಮ್ಗೆ 100% ಭರವಸೆ ಇರುವಂತ ಒಂದು ಕಂಪನಿ ಅಂತಾನೆ ಹೇಳ್ಬೋದು. ನಮ್ಮ ಬಜಾಜ್ ಆಗಿದ್ರಿಂದ ಯಾವುದೇ ಟೆನ್ಷನ್ ಇಲ್ಲದೆ ಈ ಗಾಡಿಗಳನ್ನ ತಗೊಬೋದು. ಹಾಗೇನೆ ಇಲ್ಲಿ ನಮ್ಮ ಶೋರೂಮ್ ಮಾಡ್ತಾ ಇರೋರು ಸಮೇತ ಯಾರೋ ಬೇರೆ ಕಂಪನಿಯವರು ಇದಲ್ಲ, ನಮ್ಮ ಲೋಕಲ್ ಒಬ್ಬ ಪರ್ಸನ್. ಆದ್ರಿಂದ ಅದೂ ಟೆನ್ಷನ್ ಇಲ್ಲ. ಸರ್ವಿಸಿಗಾಗ್ಲಿ ಇದಕ್ಕಾಗ್ಲಿ ಎಲ್ಲಿಂದ ಹೊರಗಡೆಯಿಂದ ಬಂದು ಏಜೆನ್ಸಿ ತಗೊಂಡು ಮಾಡ್ತಾ ಇರೋಂಥದ್ದಲ್ಲ, ಸ್ವಂತ ಶೋರೂಮ್ ಇದ್ ಮಾಡಿ ಮಾಡ್ತಾ ಇರೋಂಥ ನಮ್ಮ ಹುಣಸೂರಿನವರೇ. ಆದ್ರಿಂದ ಯಾವುದೇ ಟೆನ್ಷನ್ ತಗೊಳ್ಳಂತ ಅವಶ್ಯಕತೆ ಇರಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಶೋರೂಮ್ ಮಾಡ್ತಾ ಇರೋಂಥ ಪರ್ಸನ್ ಬಂದು ನಮ್ಮ ಲೋಕಲ್ ಪರ್ಸನ್ ಏನೆ, ನಮ್ಮ ಇಲ್ಲಿಯವರೇನೆ, ಹುಣಸೂರಿನವರೇ. ಅದರಿಂದ ಅದು ಟೆನ್ಷನ್ ಇಲ್ಲ. ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಹೆಚ್ಚಿನ ಅಂಶ ಶೋರೂಮ್, EV ಶೋರೂಮ್ಗಳೆಲ್ಲ ಹೊರಗಡೆಯಿಂದೆಲ್ಲ ಬಂದು ಹಾಕಿರ್ತಾರೆ. ನಮಗೆ ಮತ್ತೆ ಹೋಗಿ ಅವ್ರ ಹತ್ರ ಮಾತಾಡಕ್ಕೆ ಇದ್ ಮಾಡಕ್ ಆಗಲ್ಲ. ಯಾಕೆಂತ ಹೇಳಿದ್ರೆ ಅನುಭವ ಇದೆ, ಅದನ್ನು ನಾನು ವಿಡಿಯೋ ತಗೊಂಡ್ ಬರ್ತೀನಿ. ನಾನು ಏನು ಹೇಗೆ ಯಾವ ಕಂಪನಿ ಇದು ಅಂತ, ನಾನು ಯಾವ್ದು ಕಂಪನಿದು ಇಲ್ಲಿ ಹೆಸರುಗಳನ್ನ ಮಾಡ್ತಾ ಇಲ್ಲ, ಯಾವ್ದು ಕಂಪನಿಗಳನ್ನ ಬ್ಲೇಮ್ ಮಾಡ್ತಾ ಇಲ್ಲ. ಕಂಪನಿಗಳು ಚೆನ್ನಾಗಿರ್ಬೋದು, ಬಟ್ ಸರ್ವಿಸ್ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾ ಇರುತ್ತೆ. ಆ ಸರ್ವಿಸ್ ಚೆನ್ನಾಗಿ ಬರೋಕ್ಕೋಸ್ಕರ ನೀವು ನಂಬಿ ತಗೋಬಹುದಾದಂತ ಒಂದು ಶೋರೂಮ್ ಅಂತ ಹೇಳ್ಬೋದು ಇಕೋಝೂಮ್ hunsur. ಇದರಲ್ಲಿ ಈಗ ನಿಮಗೆ ಒಂದು ಟೆಕ್ ಪ್ಯಾಕ್ ಅನ್ನೋ ಒಂದು ಪ್ಯಾಕ್ ಬರುತ್ತೆ. ಅದು ಎಲ್ಲಾ ಗಾಡಿಗಳಿಗೂ ನೀವು ಹಾಕಿಸ್ಬೇಕಾಗುತ್ತೆ. ಅದು ನೀವು ಇಲ್ಲಿ ಮಾತಾಡಿದ್ರೆ ಇವ್ರ ಹತ್ರ ಡೀಟೇಲ್ ತಗೊಬೋದು ಹೇಗೆ ಏನು ಅನ್ನೋದನ್ನ. ಬಟ್ ಇದು ಈ ಒಂದು ಟಾಪ್ ಎಂಡ್ ಗಾಡಿಗೆ ನಿಮಗೆ ಟೆಕ್ ಪ್ಯಾಕ್ ಫ್ರೀ ಆಗಿ ಸಿಗುತ್ತೆ. ಅದು ಲೈಫ್ ಟೈಮ್ ಒಂದು ಪ್ಯಾಕ್ ಬರುತ್ತೆ. ಈ ಗಾಡಿಗಳಿಗೆ ಹಾಕ್ಸ್ಬೇಕಾದಂತ ಒಂದು ಟೆಕ್ ಪ್ಯಾಕ್ ಅಂತ ಬರುತ್ತೆ. ಅದು ನೀವು EV ಯಾವುದೇ EV ತಗೊಳ್ಳುವಾಗಲೂ ಆ ಒಂದು ಇದು ಬಂದೇ ಬರುತ್ತೆ. ಯಾಕೆಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಯಾವುದೇ ಫೋನ್ ಕನೆಕ್ಟ್ ಮಾಡ್ಬೇಕು ಇದು ಮಾಡ್ಬೇಕು ಅಂತ ಏನಿಲ್ಲ. ಅದೇನಿಲ್ದೇನೆ ಮ್ಯಾಪ್ಸ್ ಇದೆಲ್ಲ ಸೆಟ್ ಮಾಡಿ ಯೂಸ್ ಮಾಡ್ಬೋದು. ಅದು ಟಾಪ್ ಎಂಡ್ ಅಲ್ಲಿ ನಿಮಗೆ ಅದೂ ಫ್ರೀ ಆಗಿ ಸಿಗ್ತಾ ಇದೆ. ಜೊತೆಗೆ ಟಾಪ್ ಎಂಡು ಮಿಡ್ ವರ್ಷನ್ ಇದೆರಡಕ್ಕೂ ಕಂಪೇರ್ ಮಾಡುವಾಗ ನಿಮಗೆ ಸಣ್ಣ ವ್ಯತ್ಯಾಸ, ಒಂದು 5,000 ರೂಪಾಯಿ ಆ ರೇಂಜ್ ಅಲ್ಲಿ ವ್ಯತ್ಯಾಸ ಕಾಣಿಸುತ್ತೆ ಅಷ್ಟೇನೆ. ಜೊತೆಗೆ ಸೀಟ್ ಕವರ್ ಹಾಕ್ಸ್ಬೇಕು ಅನ್ನೋ ಒಂದು ಅವಶ್ಯಕತೆ ಬರಲ್ಲ. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಸೀಟ್ ಕವರ್ ಆಲ್ರೆಡಿ ಶೋರೂಮ್ ಇಂದಾನೆ ಸಿಗ್ತಾ ಇದೆ. ಮೊದಲೇನೆ ಮತ್ತೆ ಇನ್ನೊಂದ್ಸಲ ನೋಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಈ ಒಂದು ಲುಕ್ ಅಲ್ಲಿ, ಈ ಒಂದು ಕಂಡೀಷನ್ ಅಲ್ಲಿ, ಈ ಒಂದು ಡಿಸೈನ್ ಅಲ್ಲಿ, ಸ್ಟೈಲ್ ಅಲ್ಲಿ DR ಅಲ್ಲಿ ಈ ಗಾಡಿ ಬಿಟ್ಟರೆ ಬೇರೆ ಯಾವ್ದು ಇಲ್ಲ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ತುಂಬಾನೇ ಆಪ್ಷನ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ನಿಮಗೆ ಗಾಡಿ ಎಲ್ಲಿದೆ, ಇನ್ನು ಎಷ್ಟು ಕಿಲೋಮೀಟರ್ ಓಡುತ್ತೆ, ಎಷ್ಟು ಬ್ಯಾಟ್ರಿ ಇದೆ, ಪ್ರತಿಯೊಂದು. ಈಗ 95% ಬ್ಯಾಟ್ರಿ ಚಾರ್ಜ್ ಇದೆ, ನೋಡ್ತಾ ಇರ್ಬೋದು. 95% ಚಾರ್ಜ್ ಇದೆ. 126 ಕಿಲೋಮೀಟರ್ ಈಗ ತೋರಿಸ್ತಾ ಇದೆ ರೇಂಜ್. 153 ಕಂಪ್ನಿ ಹೇಳ್ತಾ ಇದೆ ಅದು. ಬಟ್ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ, ಮೋಡ್ ಮೇಲೆ, ಯಾವ ಮೋಡಲ್ಲಿ ಓಡಿಸ್ತೀರಾ ಅದು ಡಿಪೆಂಡ್ ಇರುತ್ತೆ. ಇದರಲ್ಲಿ ಮೋಡ್ಸ್ ಬರುತ್ತೆ. ಇದೆಲ್ಲ ಗಾಡಿ ಮತ್ತೆ ಸ್ಪೇಸ್ ಆಗಲಿ ಇದೆಲ್ಲ ಆಗಲಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬೋದು. ತುಂಬಾ ದೊಡ್ಡದಾಗಿ ಸ್ಪೇಸ್ ಕೊಟ್ಟಿದ್ದಾರೆ, ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡಿದ್ದಾರೆ. ಗಾಡಿ ತುಂಬಾ ದೊಡ್ಡದಾಗಿದೆ, ತುಂಬಾ ನೀಟಾಗಿ ಇದೆ ಅಂತ ಹೇಳ್ಬೋದು. ಏನು ನನಗಂತೂ ತುಂಬಾ ಖುಷಿ ಆಯ್ತು. ಅದಕ್ಕೆ ಮತ್ತೆ ಮತ್ತೆ ನಾನು ವಿಡಿಯೋ ಮಾಡ್ತಾ ಇರೋಂಥದ್ದು ನೋಡ್ತಾ ಇರ್ಬೋದು.
ಎಲ್ಲ ಕಲರ್ಗಳು ಅಷ್ಟೇ. ಕಲರ್ ಇದು ಬ್ಲೂ, ಮೆಟಾಲಿಕ್ ಬ್ಲೂ ಜೊತೆಗೆ ಇಂಡಿಗೋ ಅಂತ ಹೇಳ್ಬೋದು. ಬ್ಲೂ ಅಲ್ಲಿ ಒಂದು ಇಂಡಿಗೋ ಅಂತ ಬರುತ್ತೆ, ಆ ಕಲರ್ ಅಂತ ಹೇಳ್ಬೋದು ಇದಕ್ಕೆ. ಹಾಗೇನೆ ಇದ್ರದ್ದು ಚಾರ್ಜಿಂಗ್ ಟೈಮ್ ಹೇಳಿ ಬಂದು 3 ಗಂಟೆ ಟೈಮಲ್ಲಿ ಟಾಪ್ ಎಂಡ್ ವೆಹಿಕಲ್ ಬರೀ 3 ಗಂಟೆಯಲ್ಲಿ ನಿಮಗೆ ಫುಲ್ ಚಾರ್ಜ್ ಆಗುತ್ತೆ. ಇದು ನೋಡ್ತಾ ಇರ್ಬೋದು. ಈಗ ಬರ್ತಾರಂತ ಕಾರ್ಗಳಲ್ಲೂ ಈ ಒಂದು ಸಿಸ್ಟಮ್ ಇಲ್ಲ ಗೈಸ್. ಆ ತರ ಫುಲ್ ಸಿಸ್ಟಮ್ ಅಲ್ಲಿ ಡಿಸ್ಪ್ಲೇ ಇದೆಲ್ಲ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಮಿಡ್ ವರ್ಷನ್ ಅಲ್ಲಿ ಅಂತ ಹೇಳಿದ್ರೆ ಟಚ್ ಸ್ಕ್ರೀನ್ ಸಿಗಲ್ಲ. ಟಾಪ್ ಎಂಡ್ ಅಲ್ಲಿ ಫುಲ್ಲಿ ಟಚ್ ಸ್ಕ್ರೀನ್ ಸಿಸ್ಟಮ್ ಸಿಗುತ್ತೆ. ಅದರಲ್ಲಿ ನಿಮಗೆ ಗೂಗಲ್ ಮ್ಯಾಪ್ ಇದು ಎಲ್ಲ ಬೇಕಾದ್ರೆ ಹಾಕೊಬಹುದು. ಇದರಲ್ಲಿ ಅದಕ್ಕೆ ಟೆಕ್ ಪ್ಯಾಕ್ ಇರಬೇಕಾಗುತ್ತೆ. ಚಾರ್ಜಿಂಗ್ ಟೈಮ್ ಜೊತೆಗೆ ಬ್ಯಾಟ್ರಿ ಕೆಪಾಸಿಟಿ ಕೊಟ್ಟಿರೋದು 3.5 ಕಿಲೋವಾಟ್ ಅಂತ, ಅದು ಒಂದು ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಒಳ್ಳೆ ಒಂದು ಬ್ಯಾಟ್ರಿ ಬ್ಯಾಕಪ್ ಜೊತೆಗೆ ಬರೀ 3 ಗಂಟೆ ಟೈಮ್ ನಾರ್ಮಲ್ ನೀವು ಚಾರ್ಜ್ ಮಾಡ್ಬೋದು. ಇದಕ್ಕೀಗ ಸ್ಪೀಡ್ ಚಾರ್ಜಿಂಗ್ ಇದು ಇಲ್ಲಿ ಬಂದಿಲ್ಲ ಇನ್ನೂ, ಅದು ಮುಂದೆ ನಿಮಗೆ ಅಪ್ಡೇಟ್ ಆಗುತ್ತೆ. ಇದೀಗ 2025 ಹೊಸ ವರ್ಷನ್ ಅಲ್ಲಿ ಗಾಡಿ ಬಂದಿದೆ. 24 ಅಲ್ಲಿ ಇಷ್ಟು ಒಂದು ಅಪ್ಡೇಷನ್ ಇರ್ಲಿಲ್ಲ, ಈಗ 25 ಅಲ್ಲಿ ಒಂದು ಅಪ್ಡೇಟ್ಸ್ ತುಂಬಾನೇ ಬಂದಿದೆ ಅಂತ ಹೇಳ್ಬೋದು. ಕಾಲ್ ಮಾಡಿ ಅಪ್ಡೇಟ್ ತಗೊಬೋದು. ಆ ಗಾಡಿನೂ 2025 ಮಾಡಲ್ ಅಲ್ಲಿ ಟಾಪ್ ಎಂಡ್ ಗಾಡಿ ಈಗ ತುಂಬಾನೇ ಚೇಂಜಸ್ ಮಾಡಿ ಬಿಟ್ಟಿದ್ದಾರೆ. ಅದು ಏನು ಎಂತದು ಅನ್ನೋದನ್ನ ಆ ಗಾಡಿ ಬಂದಾಗ ನಾನು ಅದನ್ನ ಒಂದು ಡಿಟೇಲ್ ಮಾಡಿ ಹಾಕ್ತೀನಿ. ಇದ್ರದ್ದು ಒಂದು ಟೆಸ್ಟ್ ರೈಡ್ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಇವತ್ತು ನಿಮ್ಗಳಿಗೆ ಒಂದು ರಿವ್ಯೂ ಕೊಡೋಣ. ಯಾಕೆಂತ ಹೇಳಿದ್ರೆ ಗಾಡಿ ನೋಡಿದಾಗ ಮತ್ತೆ ಇಲ್ಲಿ ನಮ್ಮ ಹುಣಸೂರಲ್ಲಿ ಒಂದು ಶೋರೂಮ್ ನೋಡಿದಾಗ ನನಗೆ ಒಂದು ಇದು ಬಂತು, ಏನು ಹುಣಸೂರಲ್ಲಿ ಈ ತರ ಒಂದು ಇದು ಬಂದಾಗ ಅದನ್ನ ನಾನು ನಮ್ಮ ಜನಗಳಿಗೆ ತಿಳಿಸೋದು ಒಂದು ಒಳ್ಳೇದು ಅಂತ ಒಂದು ಉದ್ದೇಶದಿಂದ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಮುಂದೆ ಎಲ್ಲ ಟೆಸ್ಟ್ ರೈಡ್ ಆಗ್ಲಿ, ಇದ್ರದ್ದು ಇದೇನಿದೆ, ಪರ್ಫಾರ್ಮೆನ್ಸ್ ಏನಿದೆ ಎಲ್ಲಾನು ಒಂದು ವಿಡಿಯೋ ಮಾಡಿ ಹಾಕಿರ್ತೀನಿ ನಾನು. ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಚೇತಕ್ದೊಂದು ಶೋರೂಮ್ ಹುಣಸೂರಲ್ಲೂ ಬಂದಿದೆ. Bajaj Chetak, ಅದು ನಂಬಿ ತಗೊಳಕಾಗಂತ ಒಂದು ವೆಹಿಕಲ್, ನಂಬಿ ತಗೊಳಕಾಗಂತ ಒಂದು ಶೋರೂಮ್. ಇದನ್ನೆಲ್ಲ ತಗೊಂಡು ಈ ಶೋರೂಮ್ ಬಂದು ನಮ್ಮ Hunsur bypass road, degree college ಹತ್ರ ಬರುತ್ತೆ. ಅಂದ್ರೆ ಅರಸು ಸ್ಟ್ಯಾಚು ಪಕ್ಕದಲ್ಲೇ ಬರುತ್ತೆ. ಸ್ಟ್ಯಾಚು ಹತ್ರ ಬಂದು ಬೈಪಾಸ್ ರೋಡ್ ಅಲ್ಲಿ ನೋಡಿದ್ರೆ ನಿಮಗೆ ಇಲ್ಲಿ ಕಾಣಿಸುತ್ತೆ. ಕೆಫೆ ಕೌಂಟಿ ಅಪೋಸಿಟ್ ಅಲ್ಲಿ ಇದೆ, Hunsur ಕೆಫೆ ಕೌಂಟಿ ಅಪೋಸಿಟ್ ಅಲ್ಲಿ ಇದೆ. ಕೊಡಗಿಂದ ಆದ್ರೂ ಸರಿ, ಎಲ್ಲಿಂದನೇ ಆದ್ರೂ ಸರಿ, ಈಗ madikeri, ಕುಶಾಲನಗರ, ವಿರಾಜಪೇಟೆ, ಸೋಮವಾರಪೇಟೆ, ಎಲ್ಲಿಂದ ಬೇಕಾದ್ರೂ ನೀವು ಬಂದು ಗಾಡಿಗಳನ್ನ ತಗೋಬಹುದು. ಹುಣಸೂರು ಈ ಸುತ್ತಮುತ್ತ ಎಲ್ಲಿಂದ ಬೇಕಾದ್ರೂ ಗಾಡಿ ಬಂದು ತಗೊಳ್ಳಿ. ಬರೋಕ್ಕಿಂತ ಮುಂಚೆ ಬೇಕಾದ್ರೆ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ನಿಮಗೆ ಈ ನಂಬರಿಗೆ ಇಲ್ಲಿ ಸ್ಕ್ರೀನ್ ನಂಬರ್ ಕೊಟ್ಟಿದ್ದೀನಿ, ಆ ನಂಬರಿಗೆ ಕಾಲ್ ಮಾಡ್ಬೋದು. ಜೊತೆಗೆ ಇಲ್ಲಿ ಈ ಗಾಡಿಗಳದ್ದು ರೇಟು ಇದೆಲ್ಲ ವೇರಿಯೇಷನ್ ಇದೆ. ಬೇಸಿಕ್ ಇದು, ಮಿಡ್ ವರ್ಷನ್, ಟಾಪ್ ಎಂಡ್ ಇದ್ರದ್ದೆಲ್ಲ ವೇರಿಯೇಷನ್ ಇದೆ. ಜೊತೆಗೆ ಆಂಪೇರ್ ಹಾಗೇನೆ ರಿವೇರ್, ಈಗ ಚೇತಕ್, ಈ ಮೂರು ಗಾಡಿಗಳು ಇಲ್ಲಿ ಬರ್ತಾ ಇದೆ. ಮೂರು ಕಂಪನಿ ಗಾಡಿಗಳು ಮಲ್ಟಿ ಬ್ರ್ಯಾಂಡ್ ಅಲ್ಲಿ ಇಲ್ಲಿ ಬರ್ತಾ ಇದೆ. ಇವಿ ಗಾಡಿಗಳು ನೋಡ್ತಾ ಇರೋಂಥವ್ರು ಈ ಗಾಡಿಗಳನ್ನ ನೋಡ್ಬೋದು. ತುಂಬಾ ಒಳ್ಳೆ ಬಜೆಟ್ ಅಲ್ಲಿ ಒಳ್ಳೆ ಗಾಡಿಗಳನ್ನ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಈಗ ಬೇರೆ ಒಂದು ಗಾಡಿಗಳು ಭರವಸೆಗೆ ಇದಾಗ್ತಾ ಇಲ್ಲ. ಇದು ಸೇಫ್ಟಿ ವೈಸ್ ಎಲ್ಲ ಮ್ಯಾಕ್ಸಿಮಮ್ ಮೆಟಲ್ ಯೂಸ್ ಮಾಡಿ ಮಾಡಿರೋಂತ ವೆಹಿಕಲ್ ಅಂತಾನೆ ಹೇಳ್ಬೋದು. ಸೇಫ್ಟಿನೂ ತುಂಬಾ ನೋಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇದು ನಮ್ಮ ಭಾರತದೇ ಕಂಪನಿ, ನಮ್ಮ ನಮ್ದೇ ಆದಂತ ಕಂಪನಿ ಅಂತಾನೆ ಹೇಳ್ಬೋದು Bajaj Chetak. ಬಜಾಜ್ ಅಂತ ಹೇಳಿದ್ಮೇಲೆ ಇನ್ನು ಅದ್ರ ಬಗ್ಗೆ ಹೇಳಂತ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಹಾಗೇನೆ ಈ ಒಂದು ಗಾಡಿಗಳು ತಗೊಂಡ್ರೆ ನಿಮಗೆ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ಗಳು, ನಿಮಗೆ ಇಲ್ಲಿ ಎಮರ್ಜೆನ್ಸಿ ಬೇಕು ಅಂದಾಗ ಚಾರ್ಜಿಂಗ್ ಪಾಯಿಂಟ್ಗಳು ಇಲ್ಲಿ ಬಂದು ಯೂಸ್ ಮಾಡ್ಕೋಬಹುದು. ಆ ಒಂದು ಆಪ್ಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೆ ಒಂದು ವಿಡಿಯೋ ಜೊತೆಗೆ, ಒಳ್ಳೆ ಒಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.